ಇಂದಿರಾ ಗಾಂಧಿ ಅವ್ರದ್ದು ತುಲಾಭಾರ ಮಾಡಿದರು ಬಿಜಾಪುರ ಬಾಗಲಕೋಟೆ ಡಿಸ್ಟಿಕ್ದಾಗ ಅಂತ ತಿಳ್ಕೊಂಡು ಅವ್ರು ಏನು ಕೊಟ್ಟ್ರಿ ನಮ್ಗೆ ಏನು ಕೊಡಲಿಲ್ಲ ನೀವು ಈ ಭಾಗದ ಜನರಿಗೆ ನಾವೆಲ್ಲೆಲ್ಲೋ ಬೇರೆ ಬೇರೆ ರಾಜ್ಯಗಳಿಗೆ ದುಡಿಯಕ್ಕೆ ಹೋಗೋರಿಗೆ ರೈತರ ಹೊಲಗಳಿಗೆ ನೀರು ಕೊಟ್ಟಿರಿ ನಾನೆಲ್ಲೋ ಕೇಳ್ತಿದ್ದೆ ಮೈಸೂರು ರಾಜರದ್ದು ಮೂರ್ತಿ ಮಾಡಿಸಿದ್ರು ವಿಶ್ವೇಶ್ವರಯ್ಯ ಅವ್ರದ್ದು ಮೂರ್ತಿ ಮಾಡಿಸಿದ್ರು ನೀರಾವರಿಗೋಸ್ಕರ ಅದು ಬಿಟ್ಟರೆ ಈ ರಾಜ್ಯದಾಗ ಯಾರ್ದಾದ್ರೂ ನೀರಾವರಿಗೋಸ್ಕರ ಮಾಡಿಸಿರ್ತಕ್ಕಂಥ ಮೂರ್ತಿ ಯಾರ್ದಾದ್ರೂ ಇದ್ರೆ ಅದು ದೇವೇಗೌಡರದು ಮಾತ್ರ ಅಂತ ತಿಳ್ಕೊಂಡು ಭಾಳ ಎಮ್ಮೆಲಿಂದ ಹೇಳ್ಬೇಕಾಗ್ತದೆ ಅದು ನಂಬಾಗದು ಇವತ್ತು ಬಿಜಾಪುರ ಜಿಲ್ಲೆದಾಗ ದೇವೇಗೌಡರು ಮೂರ್ತಿ ಅದು ಇವತ್ತು ರಾಯಚೂರು ಜಿಲ್ಲೆದಾಗ ದೇವದುರ್ಗದಾಗ ದೇವೇಗೌಡರು ಮೂರ್ತಿ ಅದು ಸರ್ ನಾವು ಇಲ್ಲಿ ಮತ ಆಗಿ ಅಭ್ಯರ್ಥಿಗಳನ್ನು ಆಯ್ಕೆ ಕಳಿಸ್ತಾರೆ ಇಲ್ಲ ನಮ್ಮ ಜನ ಆದರೆ ನಿಮ್ಮನ್ನ ನಿಮ್ಮ ಕುಟುಂಬದವ್ರನ್ನ ತಲೆ ತಲೆ ಮಾ ತಲೆ ತಲೆ ಮಾ ಮಾತ್ರಕ್ಕೂ ನಿಮ್ಮನ್ನ ಏನ್ಪಡ್ತಾದ್ರೆ ನೆನ್ಪಿಡ್ತಾರಂತ ತಿಳ್ಕೊಂಡು ಹೇಳ್ಬೇಕಾಗತ್ತೆ ನಾವು ಯಾಕಂತಂದ್ರೆ ಇವತ್ತು ಅನೇಕ ಕಾರ್ಯಕ್ರಮಗಳನ್ನ ನೀವು ಕೊಟ್ಟಿರಿ ಅದರ ಒಂದನ್ನ ಈ ವೇದಿಕೆ ಮುಖಾಂತರ ನಾನು ಹೇಳಕ್ಕ ಬಂದಿರತಕ್ಕಂಥದ್ದು ಯಾದಗಿರಿಯಿಂದ ಇವತ್ತು ಬಂದಿರ್ತಕ್ಕಂಥದ್ದು ಒಂದೇ ಸರ್ ಈ ಭಾಗದ ಜನರ ನೀರಾವರಿಗಳಿಗಾಗಿ ನಾವು ಬೇರೆ ಬೇರೆ ಊರುಗಳಿಗೆ ದುಡಿಯಕ್ಕೆ ಹೋಗ್ತಕ್ಕಂಥ ಸಂದರ್ಭನ ನೀವು ತಪ್ಪಿಸಿರಿ